ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಕಷ್ಟು ಜನ ಚಿಕ್ಕಪೇಟೆಗೆ ಬಂದಾಗ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು ನೀವು. ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಇದರ ನಮ್ಮ ಕಸ್ಟಮರ್ಸ್ ನಮಗೆ ಬಂದು ಹೇಳ್ತಾ ಇರೋದ್ರಿಂದ ಒತ್ತಿ ಒತ್ತಿ ನಾನು ನಿಮ್ಗೆ ಹೇಳ್ತಾ ಇದೀನಿ, ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಇಲ್ಲಾಂದ್ರೆ ನಮ್ಮ ಅಂಗಡಿ ಹೆಸರನ್ನ ಕೇಳಿದ್ರೆ ಬೇರೆ ಅಂಗಡಿ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ನಿಮ್ಗೆ ಸೆಲೆಕ್ಷನ್ ಮಾಡಿಸ್ಬಿಡ್ತಾರೆ. ಈ ತರ ಸಮಸ್ಯೆಗಳು ಸಾಕಷ್ಟು ನಡೆದಿದೆ. ಹಂಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರ್ತೀನಿ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸ್ಯಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, gown stitching, aari aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೂರಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಈಗ ನಾನು ಫಸ್ಟ್ಗೆ ನಿಮಗೆ ಬ್ಲೌಸ್ ವರ್ಕ್ ನ ತೋರಿಸ್ಬಿಡ್ತೀನಿ.
ಹ್ಮ್.
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ನಿಮಗೆ ಮಾಡ್ಕೊಡ್ತೀವಿ. ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ.
Wow, five hundred ರುಪೀಸಿಂದ.
five hundred rupees ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಪ್ಲೈನ್ ಬ್ಲೌಸು ನಾನು ಮತ್ತೆ ಹೇಳ್ಬಿಡ್ತೀನಿ.
ಎಂಟ್ನೂರು ರೂಪಾಯಿಗೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಏಟ್ ಹಂಡ್ರೆಡ್ ರುಪೀಸ್ ಇಂದ ವರ್ಕ್ ಕೊಡ್ತೀವಿ ನೋಡಿ.
ಸೂಪರ್ ಆಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ಈ ಥರ aari work blouse, blouse stitching, gown stitching ಎಲ್ಲ ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಸೊ ನೀವೇನಾದರೂ ಬ್ರೈಡಲ್ಸು ಅಥವಾ ಏನು ಹೇಳೋದು, ಲೈಕ್ ಈ ಥರ ಸಿಂಪಲ್ ಆಗಿರುವಂಥ ಬ್ಲೌಸ್ ವರ್ಕ್ ಎಲ್ಲ ಮಾಡಿಸ್ಕೋಬೇಕು ಅಂದರೆ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಇದೆಲ್ಲ ನೀವು ನೋಡ್ತಾ ಇದ್ರೆ ಅಫೋರ್ಡಬಲ್ ಪ್ರೈಸೇ, because ಇದರಲ್ಲಿ ಯಾವುದೇ ರೀತಿಯಾದ ಸ್ಟೋನ್ಸ್ ಇಲ್ಲದೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದರೆ, ಸೊ that ಇದು ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗೇ ಬರುತ್ತೆ. ನಿಮ್ಗೆ ಇದಲ್ಲದೆ ಇನ್ನೂ ಗ್ರ್ಯಾಂಡ್ ಆಗಬೇಕು ಅಂದರೆ ಗ್ರ್ಯಾಂಡಾಗಿ ಮಾಡಿಸ್ಕೊಬೋದು. ನಿಮ್ಮ ಐಡಿಯಾ ಆರ್ ಎಲ್ಸ್ ಪಿಂಟ್ರೆಸ್ಟಲ್ಲಿ ಐಡಿಯಾಸ್ಗಳಿದೆಯಾ, ಅಥವಾ Instagram ನಲ್ಲಿ ಸೆಲೆಬ್ರಿಟೀಸ್ ಪಿಕ್ಸ್ ಎಲ್ಲ ತೊಗೊಂಬಂದು ಅದೇ ಥರನೇ ಮಾಡಿಸ್ಕೊಡಿ ಅಂದರೆ ಎಕ್ಸಾಕ್ಟಾಗಿ ಸೇಮ್ ಟು ಸೇಮ್ ಮಾಡಿಕೊಡ್ತಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಬಂದು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಿಸ್ಕೊಳ್ಳಿ, ಆರಿ ವರ್ಕ್ ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತೇನೆ ಒಂದು ಸಿಲ್ವರ್ ಟಿಶ್ಯೂ ಸಾರಿ ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ Premier quality tissue.
ಓಕೆ.
ನೀವು ದಯವಿಟ್ಟು ಅದೊಂದು ಕಸ್ಟಮರ್ಸ್ಗೆ ನಾನು ಒತ್ತಿ ಒತ್ತಿ ಹೇಳ್ತೀನಿ, ನೀವು ಕ್ವಾಲಿಟಿನ ನೋಡಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಟಿಶ್ಯೂ ಸಾರಿ ನಿಮ್ಗೆ ಒಂದೂವರೆ ಸಾವಿರಕ್ಕೂ ಸಿಕ್ಕತ್ತೆ, ಸಾವಿರದ ಇನ್ನೂರಕ್ಕೂ ಸಿಕ್ಕತ್ತೆ, ಎರಡ್ ಸಾವಿರಕ್ಕೂ ಸಿಕ್ಕತ್ತೆ, ಎಂಟ್ನೂರಕ್ಕೂ ಸಿಗ್ತಾ ಇದೆ ಇವಾಗ.
ಓಕೆ.
ಬಟ್ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ, ಯಾಕಂದ್ರೆ ಕ್ವಾಲಿಟಿ ಫೀಲ್ ಮಾಡಿ ತಗೊಳ್ಳಿ.
ಹ್ಞೂ
ಈ ಕ್ವಾಲಿಟಿನ ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಿ ಆಮೇಲೆ ತಗೊಳ್ಳಿ.
ಹ್ಞೂ
ಇದ್ರ ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಇರುತ್ತೆ. ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಒಂದ್ saree thousand five hundred rupees worth gift ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ.
ಹ್ಞೂ
ಬನ್ನಿ ತಗೊಳ್ಳಿ.
ಹ್ಞೂ
ನೋಡಿ ಇದೆಲ್ಲ ಬಂದ್ಬಿಟ್ಟು ನೋಡಿ ಹೆಂಗಿದೆ, ಸೇಮ್ ಪ್ಯೂರ್ಗೆ ಈಕ್ವಲ್ ಸಾರಿಗಳಿವೆಲ್ಲ.
ಹ್ಞೂ
ಪ್ಯೂರ್ ಅಲ್ಲಿ ಏನ್ ಬರುತ್ತೆ ಸೇಮ್ ಟು ಸೇಮ್ ಇಮಿಟೆಡ್ ಸಾರಿಗಳು ನೋಡಿ ಹೆಂಗಿದೆ ಸಾರೀಸ್, ಒಂದಕ್ಕಿಂತ ಸೂಪರ್.
ಹ್ಞೂ
ಆ ಕಲರ್ ಕಾಂಬಿನೇಷನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸ್.
ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಪ್ಯಾಸ್ಟಲ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರೆ ತುಂಬಾನೇ ಪ್ರೀಮಿಯಂ ಆಗಿರುವಂಥ ಈ ಸೀರೆಯ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸರ್?
ಮೂರ್ ಸಾವಿರ ರೂಪಾಯಿ ಮೇಡಮ್.
ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಇರುತ್ತೆ. ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಸರ್.
ಮೇಡಮ್, ನಿಮಗೆ ನೆಕ್ಸ್ಟ್ ಒಂದು ಚೆಕ್ ಸಾರಿ ಕೊಡ್ತಾ ಇದ್ದೀನಿ, ಕುಟ್ಟು ಕಾಂಟ್ರಾಸ್ಟ್ ಚೆಕ್ ಸಾರಿ.
ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಮೂರು ಸಾವಿರದ ಮುನ್ನೂರು.
ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಒಂದು super friendly saree, beautiful saree.
Different ಆಗಿದೆ ಸರ್ ಇದು.
ಡಿಸೈನ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಡಿಸೈನ್ ಮಿಕ್ಸ್ ಅಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ.
ಹಾಂ ಹಾಂ ಓಕೆ.
ಎಲ್ಲ ಡಿಸೈನ್ಸ್ ಅಲ್ಲಿ ಕಲರ್ ಸಿಕ್ಕತ್ತೆ. ವೆರೈಟಿ ಅಂತ ಬಹಳ ಚೆನ್ನಾಗಿದೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ madam. Three thousand three hundred ರುಪೀಸ್ಗೆ such worthy saree, beautiful saree, latest saree ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ.
ಮೂರು ಸಾವಿರದ ಮುನ್ನೂರು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, three thousand three hundred rupees ರೇಂಜಲ್ಲಿರುವಂಥ ಈ ಸ್ಯಾರೀಸ್ಗಳು ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್.
ಮೇಡಮ್ ನೋಡಿ, ಈಗ ಒಂದು ಟಸರ್ ಸಿಲ್ಕ್ ಸಾಫ್ಟ್ ಸಾರಿ ಕೊಡ್ತಾ ಇದೀನಿ ನಾನು ನಿಮ್ಗೆ.
ವಾವ್.
ಸಾಫ್ಟ್ ಸಾರಿ, ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ. ಬೆಲೆ ಬಂದ್ರೆ ನಿಮ್ಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಮೂರು ಸಾವಿರದ ಆರುನೂರು.
ಮೂರ್ ಸಾವಿರದ ಆರ್ನೂರು ರೂಪಾಯಿ. ಸಖತ್ತಾಗಿದೆ ಮೇಡಮ್ ಐಟಮ್.
ಹ್ಞೂ
ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ. ಕಲರ್ಸ್ಗಳಂತೂ ಎಲ್ಲ ಸೂಪರ್ ಡೂಪರ್ ಕಲರ್ಸ್ಗಳೆಲ್ಲ ನೋಡಿ.
ಹ್ಞೂ
ಬೆಲೆನೂ ತುಂಬಾ ಕಡಿಮೆ, ಬರೀ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಐಟಮ್ ನೋಡಿ ಹೆಂಗಿದೆ ಸಾರೀಸ್.
ಓಕೆ
ಉಡ್ತಾ ಇದ್ರೆ ಉಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಸಾಫ್ಟ್ ಮೆಟೀರಿಯಲ್ ಇದು. ಒಂದು ಚೂರು ಸ್ಟಿಫ್ ಇಲ್ಲ ಮೇಡಮ್ ಸಾರಿ. ಸೀರೆ ಕೈಲಿ ಇಟ್ಕೋತಿದ್ರೆ ಹಂಗೆ ಅಬಳುತ್ತೆ ಸಾರಿ, ಅಷ್ಟು ಚೆನ್ನಾಗಿದೆ. ಬೆಲೆ ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್ ನೋಡಿ, three thousand six hundred rupees. ಒಂದೊಂದು ಸಾರಿನೂ ಸೂಪರ್ ಆಗಿ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಡೂಪರ್ ವರ್ತಿ ಸ್ಯಾರೀಸ್ ಇದೆ.
ಫಿಫ್ಟಿ ಫಿಫ್ಟಿ ರೇಷ್ಮೆ ಹೊಸ ಸ್ಟೈಲ್ ತೋರಿಸ್ತಾ ಇದೀನಿ ನಿಮ್ಗೆ.
ಹೊಸ ಸ್ಟೈಲಲ್ಲಿ.
ನ್ಯೂ ಸ್ಟೈಲ್ ಡಿಸೈನ್ಸ್ ಇದು. ಈ ಡಿಸೈನ್ ಅಬ್ಸರ್ವ್ ಮಾಡಿ, ಒಂದು ಲೈನ್ಸ್ ಒಂದು ಬುಟ್ಟ, ವೆರೈಟಿ ಆಗಿದೆ ಸಾರಿ ಇದು.
ಆ್ಯಕ್ಚುಲ್ ಆಗಿ ಇದು ನನ್ನ ಫೇವ್ರೆಟ್ ಕಲೆಕ್ಷನ್ ಸರ್.
ಫಿಫ್ಟಿ ಫಿಫ್ಟಿ ರೇಷ್ಮೆ ಇದು, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇದು.
ಹಾಂ
ಡಿಸೈನ್ ಈ ಸಲ ನೋಡಿ, ಈ ಸ್ಪಾಟ್ ಅಲ್ಲಿ ಫ್ಲವರ್ ಬರುತ್ತೆ, ಈ ಸ್ಪಾಟ್ ಅಲ್ಲಿ ಲೈನ್ಸ್ ಬರುತ್ತೆ, ಮತ್ತೆ ಫ್ಲವರ್ ಲೈನ್ಸ್, ಈ ತರ ಡಿಸೈನರ್ ಸಾರಿ ಇದು.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬಾನೇ ವೆರೈಟಿ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ನಾನು ನಿಮ್ಗೆ ಕೊಡ್ತಾ ಫಿಫ್ಟಿ ಫಿಫ್ಟಿ ರೇಷ್ಮೆ ಮೂರ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಬಹಳ ಚೆನ್ನಾಗಿರೋ ವೆರೈಟಿ.
ಹ್ಞೂ ಹ್ಞೂ ಓಕೆ.
ಕಲರ್ಸ್ಗಳದ್ದು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಎಲ್ಲ new shades ಬರುತ್ತೆ.
ಇದೆಲ್ಲ ಆಲ್ಮೋಸ್ಟ್ ನಮಗೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿದೆ ಅಲ್ಲಂದ್ರೆ.
Yes madam, brand new collections ಇದೆಲ್ಲ. ಈ ಸಲ ಎಲ್ಲ ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳು ಕೊಡ್ತಾ ಇದೀನಿ ನಾನು ನಿಮ್ಗೆ.
ಹ್ಞೂ
ಬೆಲೆನೂ ಕೂಡ ತುಂಬಾ ರೀಸನಬಲ್, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಸಚ ವರ್ತಿ ಸಾರಿ ಅಂತಲೇ ನಾನು ನಿಮ್ಗೆ ಇಷ್ಟ ಇಷ್ಟ.
ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಹೇಗಿದೆ ಅಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವೆರೈಟಿ ಆಗಿದೆ ಸಾರಿ.
ಹ್ಮ್.
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ವೆರೈಟಿ ಬರೀ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್, ತ್ರೀ ತೌಸಂಡ್ ಏಟ್
ಮೂರು ಸಾವಿರದ ಎಂಟುನೂರು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡೋದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬ್ರೊಕೆಟ್ ಸಾರಿ.
ಹ್ಮ್ ಹ್ಮ್.
ಅಂದ್ರೆ ಇದು ರಿಸೆಪ್ಷನ್ ವೇರಬಲ್ ಸಾರಿ ಮೇಡಮ್.
ಓಕೆ.
ಇದು ಫಿಫ್ಟೀನ್ ಟ್ವೆಂಟಿ ತೌಸಂಡ್ ರುಪೀಸ್ ಸಾರಿನಲ್ಲಿ ಏನ್ ವೇರ್ ಮಾಡ್ತೀರಾ ಸೇಮ್ ಸಾರಿ ಇಮಿಟೇಟ್ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಕ್ಲಾಸ್ ಕಲರ್ಸ್ ಸಿಕ್ಕತ್ತೆ ನಿಮಗೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಆರಾಮಾಗಿ ನೀವು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಸೂಪರ್. ಹ್ಮ್. ಹ್ಮ್.
ಬಾಡಿ ಬಂದು ಇದು ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ.
ಹ್ಮ್.
ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದು ಕಲರ್ಸ್ ಕೂಡ ಹೇಗಿದೆ ಅಂದ್ರೆ ಲೈಟ್ ಡಾರ್ಕ್ ಅನ್ಕೊಂಡು ಎಲ್ಲಾ ವಿಧವಾದ ಕಲರ್ಸ್ ಈ ಪ್ರೈಸ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಹ್ಮ್.
ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಎಲ್ಲ ಹೊಸ ಕಲರ್ಸ್ಗಳು, ಯಾವುದು ಕಾಮನ್ ಕಲರ್ಸ್ ಒಂದು ಬರಲ್ಲ ನೋಡಿ.
ಹ್ಮ್. ತುಂಬಾ ಚೆನ್ನಾಗಿದೆ ಸರ್. ಹೌದು. ಹ್ಮ್.
ಎಲ್ಲ ನ್ಯೂ ಕಲರ್ಸ್ಗಳು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿನಲ್ಲಿ ಬರುತ್ತೆ ನೋಡಿ. ಎಲ್ಲ ಡಿಫ್ರೆಂಟ್ ಕಲರ್ಸ್ ನೋಡಿ. ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ಐಟಮ್ಸ್ ನಾನು ನಿಮ್ಗೆ ಇನ್ನೂ ಸಾಕಷ್ಟು ಡಿಸೈನ್ಸ್ ಕಲರ್ಸ್ ತುಂಬಾ ಇದೆ ಮೇಡಮ್. ಯಾಕಂದ್ರೆ ಈ ವಿಡಿಯೋದಲ್ಲಿ ನಾವು ಎಷ್ಟು ತೋರ್ಸಕ್ಕಾಗತ್ತೋ ಅಷ್ಟೇ ತೋರ್ಸ್ಲಿಕ್ಕಾಗತ್ತೆ, ಇದಕ್ಕಿಂತ ಜಾಸ್ತಿ ತೋರ್ಸೋದು ನೀವೇ ನೋಡಕ್ ಇಷ್ಟಪಡಲ್ಲ.
ಹ್ಮ್.
ಹಾಗಾಗಿ ನಾನು ಇಲ್ಲಿ ಲಿಮಿಟ್ ಆಗೇ ತೋರ್ಸಿರ್ತೀನಿ. ನೀವು ಇಲ್ಲಿ ಬಂದ್ರೆ ನೀವು ಇನ್ನು ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಡಿಸೈನ್ಸ್ ನೋಡ್ಬೋದು ನೀವು.
Yes, so friends, semi bridal silks ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್ ಇದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಬರುತ್ತೆ madam,
ನಾಲ್ಕರಿಂದ four thousand to five four thousand five hundred rupees ರೇಂಜಲ್ಲಿ ಸೀರೆಗಳೆಲ್ಲ ಇದೆ.
four thousand five hundred.
ತುಂಬ ವೆರೈಟೀಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಸರ್.
ನೋಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೆ ಒಂದು ಮೀನಾ ಬ್ರೈಡಲ್ ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಸಾರಿ.
ಹ್ಞೂ ಹ್ಞೂ
ಅಂದ್ರೆ ಫಾರ್ಟಿ ಫಿಫ್ಟಿ ತೌಸಂಡ್ ರುಪೀಸ್ ಅಲ್ಲಿ ಬರೋ ಸಾರಿನ same to sari same sari imitation ಇದು, ಇಮಿಟೇಟ್ ಮಾಡಿರೋದು ಇದು.
ಇಮಿಟೇಟ್ ಮಾಡಿದ್ರು.
ಇದ್ರ ಬೆಲೆ ಬಂದ್ರೆ ನಿಮ್ಗೆ ಐದು ಸಾವಿರ ರೂಪಾಯಿ ಆಗಿರುತ್ತೆ.
Five thousand.
Five thousand rupees beautiful sari, ತುಂಬಾನೇ ರಿಚ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. With contrast pallu, contrast blouse, border ಕೂಡ ನಿಮಗೆ ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ.
ಹಾಂ ಹಾಂ
ಒಂದೊಂದು ಸಾರಿನೂ ಕೂಡ ಅಬ್ಸರ್ವ್ ಮಾಡಿ ಮೇಡಮ್, ಇದು ಎಲ್ಲ ನ್ಯೂ ವೆರೈಟೀಸ್ ಇದು, ಕಂಪ್ಲೀಟ್ ತುಂಬಾ ರಿಚ್ ಆಗಿದೆ.
ತುಂಬ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್?
ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ ನಿಮಗೆ, ರಫ್ ಇಲ್ಲ ಸಾರಿ ನಿಮ್ಗೆ.
ಹಾಂ.
ಇದು ಉಟ್ರೆ ಉಟ್ಟೋರ್ ಖುಷಿ ಆಗ್ಬೇಕು, ಆ ತರ ಸಾಫ್ಟ್ ಮೆಟೀರಿಯಲ್ ಇದು.
ಓಕೆ.
ಇದೆಲ್ಲ ಬಂದು ನಿಮ್ಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಫೈವ್ ತೌಸಂಡ್ ರುಪೀಸ್ಗೆ super rich grand saree, exact ಆಗಿ ಲೈಕ್ ನಿಮಗೆ ಪ್ಯೂರ್ ಥರನೇ ಬರುತ್ತೆ. ಎಕ್ಸಾಕ್ಟ್ ಪ್ಯೂರ್ ರೆಪ್ಲಿಕಾದಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ರೈಡಲ್ಸ್ಗೆ the best collections ಇದಾಗಿರುತ್ತೆ.
ವೆರೈಟಿ ಆಗಿದೆ ಸಾರಿ.
ಹಾಂ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥದ್ದು, ಅಂದ್ರೆ three thousand to five thousand rupees ಒಳಗಡೆ ಬರೋ ವೆರೈಟೀಸ್ ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.